ಗೈಸ್, ನಮ್ಮಪ್ಪ ಮಟನ್ ತಗೊಂಡು ಬಂದರು. ಬಾಡೂಟ. ಹೇ ಗೈಸ್, ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಗೈಸ್, ಇವತ್ತು ಗುರುವಾರ, ವರ್ಷ ತೊಡ್ಕು ಮಿಸ್ ಮಾಡ್ಕೊಳಕ್ಕಾಗಲ್ಲ ಅಲ್ಲ. ಬನ್ನಿ ನೋಡೋಣ ಏನೇನು ಮಾಡ್ತೀವಿ ಅಂತ. ನಮ್ಮಪ್ಪ ಇವಾಗ ಹಬ್ಬದ ಐಟಮ್ಸ್ನೆಲ್ಲ ಫ್ರೂಟ್ ಸಲಾಡ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ಸಣ್ಣದಾಗಿ ಕಟ್ ಮಾಡ್ತಾರೆ.
ಓ ಹಾಲು ಹೋಗ್ಬೇಕಲ್ಲ, ನೆನ್ಸು ಬರ್ತಾನೆ.
ವಾವ್ ಗೈಸ್, ನೋಡಿ ಲುಕಿಂಗ್ ಯಮ್ಮಿ.
ಬರ್ಬೇಕು.
ಗೈಸ್ ನೋಡಿ ಗೈಸ್, ನಮ್ಮಪ್ಪ ಇವತ್ತು ಫ್ರೂಟ್ ಸಲಾಡ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ಎಲ್ಲ ಹಣ್ಣು ಹಾಕಿ ಏನೇನು ಏ ಬೇಡ, ಇಷ್ಟೇ ಸಾಕು, ನಾವೇ ಅಲ್ವಾ.
ಒಂದು ಪಪ್ಪಾಯ ಚೆನ್ನಾಗಿರ್ತಲ್ಲ ಪಪ್ಪಾಯ.
ಪಪ್ಪಾಯ ಹಾಕಿದ್ರೆ ಅದೇ ಹೋಗುತ್ತೆ ಎಲ್ಲ.
ಬೇಡ ಏನ್ಮೆ
ಇದೇ ಸಾಕು, ಇದೇ ಸಖತ್ತಾಗಿದೆ. ಇದು ಕಾಯಿ ತುರಿ ಹಾಕಮ್ಮ ಸ್ವಲ್ಪ.
ಕಾಯ್ತೀನಿ ಬೇಡಕಮ್ಮ.
ಹೋದ್ಸಲ ಚೆನ್ನಾಗಿತ್ತು, ಕಾಯಿ ತುರಿ ಹಾಕಿದ್ರಿ ಅಲ್ವಾ ಅಪ್ಪಾಜಿ? ಹಾಕಿ ಸ್ವಲ್ಪ, ಜಾಸ್ತಿ ಅಲ್ಲ. ಏನೇನಿದೆ? ಆ್ಯಪಲ್ ಇದೆ, ದಾಳಿಂಬೆ ಇದೆ, ಬನಾನಾ ಇದೆ, ಸೀಬೆ ಹಣ್ಣಿದೆ, ಇನ್ನೇನಿದೆ, ಮೋಸಂಬಿ ಹಣ್ಣಿದೆ, ಐದು ಥರ ಹಣ್ಣಿದೆ. ಪಂಚಾಮೃತ, ಪಂಚಫಲಾಮೃತ ಸಖತ್ತಾಗಿದೆ ಗೈಸ್ ನೋಡಿ. ಜೊತೆಗೆ ಸ್ವಲ್ಪ ಫ್ರೆಶ್ ಕೋಕೋನಟ್ ಮಿಕ್ಸ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಸ್ವಲ್ಪ ಹಾಕಮ್ಮ.
ಹ್ಞೂ ಸಾಕ.
ಹಾಂ
ಆಕೆ ಅಷ್ಟೇ ಏನು.
ಹ್ಞೂ ಗೈಸ್ ನೋಡಿ, ಸೂಪರೋ ಸೂಪರ್. ಇವತ್ತು ಮಟನ್ ಊಟದ ಜೊತೆಗೆ ಸಲಾಡ್.
ಇದ್ರ ಜೊತೆಗೆ ಒಂದು ಐಸ್ ಕ್ರೀಮ್ ಹಾಕ್ಬಿಟ್ರೆ ಇನ್ನೂ ಚೆನ್ನಾಗಿ.
ಹ್ಞೂ ಏನಮ್ಮ
ಇದ್ರ ಜೊತೆ
guys, green tea green tea ಇನ್ನೂ ಚೆನ್ನಾಗಿರುತ್ತೆ. ನಮ್ಮದು ಒಳ್ಳೆ ಹುಣ್ಸೆಹಣ್ಣು ಕಷಾಯ ಥರ ಕಾಣುತ್ತೆ ಅಲ್ವಾ?
ಹ್ಞೂ
ಗ್ರೀನ್ ಟೀ ಹೆಂಗೆ ಪಳಪಳ ಅಂತಿರುತ್ತೆ
ಏನು
ಅದೇ ಬೇರೆ ಇದೆ,
ಹೋಟ್ಲಲ್ಲಿ ಕೊಡೋದು.
ಗ್ರೀನ್ ಟೀ
ಹ್ಞೂ
ಅದೇ ಬೇರೆ ಇದೆ.
ಗೈಸ್, ನಮ್ಮನೆ ಗ್ರೀನ್ ಟೀ ಇದು ನೋಡಿ. ನಮ್ಮನೆ ಗ್ರೀನ್ ಟೀ. ನನಗೆ ಗ್ರೀನ್ ಟೀ ಕುಡ್ದಂಗೆ ಆಗಲ್ಲ, ಜ್ಯೂಸ್ ಕುಡ್ದಂಗೆ ಆಗುತ್ತೆ, ಮಸಾಲ ಜ್ಯೂಸು.
ಕಷಾಯ ಇದ್ದಂಗೆ.
ಟೇಸ್ಟಿಯಾಗಿರುತ್ತೆ ಗೈಸ್, ಗ್ರೀನ್ ಟೀ ಅಂತ ಅನ್ಸೋದೇ ಇಲ್ಲ.
ನಾವು ಶುಂಠಿ ಬೆಳ್ಳುಳ್ಳಿ
ನಾವು ಬೆಳಗ್ಗೆ ಮಾಡ್ತಿದ್ವಲ್ಲ ಕರೋನಾ ಕಷಾಯ ಥರನೇ ಇದೆ ಇದು.
ಅದೇ
ಇದೇನು ಗ್ರೀನ್ ಟೀ ಥರ ಅನ್ಸಲ್ಲ.
ಇದಕ್ಕೇನು ಹಾಕಿಲ್ಲ, ಟೀ ಸೊಪ್ಪು ಹಾಕಿಲ್ಲ ಅದಕ್ಕೆ.
ಹ್ಮ್ ಮತ್ ಕಷಾಯನೇ ಇದು. ನಮ್ಮಮ್ಮ ಗ್ರೀನ್ ಟೀ ಅಂತ ತಂದು ಕೊಡ್ತು.
ಯಾರು?
ಇದಕ್ಕೆ ಬ್ಯಾಗ್ ಎಜ್ಜಿದ್ದೀರಾ?
ಹ್ಞೂ ಎಲ್ಲ ಪ್ಯಾಕೆಟ್ ಇದೆ.
ನಿಂಬೆಹಣ್ಣು ಹಾಕ್ಲಾ?
ಅಷ್ಟೇ.
ಹಾಕೈತೆ, ಹುಳಿ ಇದೆ.
ಸೊಪ್ಪು, ನಿಂಬೆಹಣ್ಣು, ಮೆಣಸಿನ್ಕಾಯಿ, ಸೌತೆಕಾಯಿ.
ಜಾಸ್ತಿ ನಿಮಗೆ ಸೇರ್ಕೋಬೇಕು.
ಅಯ್ಯೋ, ಅದು ರೆಸಿಪಿ ಮಾಡ್ಬೇಕಾದ್ರೆ ನಾನು ಮಾಡ್ ನಾನೇ ಮಾಡ್ಕೋತೀನಿ, ನೀವು ಹೇಳಮ್ಮ, ಎಲ್ಲ ಕಟ್ ಮಾಡ್ಕೊಡ್ತೀನಿ.
ಏನ?
ಮೆಣಸಿನ್ಕಾಯಿ ಗೊಜ್ಜು ಮಾಡೋಣ.
ಮೆಣಸಿನ್ಕಾಯಿ ತಗೋಬೇಕು.
ಹ್ಞೂ
ಶನಿವಾರ ತಗೋಬಂದ್ರೆ ಸಂಜೆ.
ಕಾಯಿ ಟೊಮೊಟೊ.
ಹಾಂ.
ಅಯ್ಯೋ, ನನಗೆ ಪ್ರತಿ ಸಲನೂ ಹೇಳ್ತಾರೆ
ಯಾರು?
ನನಗೆ
ನನ್ನ ಸಬ್ಸ್ಕ್ರೈಬರ್ಸು.
ಉನಿ ನೀರಪ್ಪು ಹೋಗಿ
ಬಂದು ಭಾನುವಾರ ಮಾಡ್ಕೊತೀನಿ ತಗೋ.
ಮಾಡ್ಕೊಳ್ಳೋ ನನ್ನ ಕೆಳಗಡೆ.
ನಾ ಎಲ್ಲ ನಾ ಎಲ್ಲ ಮಾಡ್ಕೊಡ್ತೀನಿ. ಈ ಸಲ ಮಿಸ್ ಮಾಡ್ದೇ ನಿಮಗೆ ತೋರಿಸ್ತೀನಿ ಮೆಣಸಿನ್ಕಾಯಿ ಗೊಜ್ಜುದು ರೆಸಿಪಿ.
ತಿರುಗಿ ತುಪ್ಪ.
ಕಾಲು ಭಾಗ ಇದೆ.
ನೀವು
ಓ.
ಆ ಹುಡ್ಗನ್ ತುಪ್ಪ ತಿನ್ನಿಸ್ಬೇಕಲ್ಲ ಚೆನ್ನಾಗಿ.
ಅಯ್ಯೋ, ಚೆನ್ನಾಗಿ ತಿಂತಾನೆ ಈಗ.
ತಿಂತಾನೀಗ ಹಾಕಿ ತಿಂತಿದ್ದಿಲ್ಲ.
ಇವಾಗ ನಾನು ನಮ್ಮಪ್ಪ ಎಲ್ ಐ ಸಿ ಆಫೀಸಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಗೊತ್ತಿಲ್ಲ ಮತ್ತೇನಾಗತ್ತೆ ಅಂತ. ಬಾಡೂಟ ಅಲ್ಲ, ಸೊ ಬೇಗ ಎಲ್ ಐ ಸಿ ಕಟ್ಬಿಟ್ಟು ವಾಪಸ್ ಮನೆಗೆ ಬರೋಣ ಅಂತ ಪ್ಲ್ಯಾನ್ ಇದೆ. ಅಷ್ಟು ದಿನ ನೋಡಿಲ್ಲ ನಮ್ಮಪ್ಪನ ಗಾಡಿ ಮುಂದ್ಗಡೆ ಯಾವಾಗಲೂ ಹೆಸ್ರು ಹಾಕಿಸ್ಕೊಂಡ್ಬಿಟ್ಟವ್ರೆ ನೋಡಿ. ಅಲ್ಲ, ಗಿಫ್ಟ್ ಮಾಡಿರೋದು ಯಾರು, ಹೆಸ್ರು ಹಾಕಿಸ್ಕೊಂಡಿರೋದು ಯಾರ್ದು, ಕೊಟ್ಟವ್ರು ಯಾರು ಗಾಡಿನ?
ನಂದು. ಏನ? ಗಾಡಿ ಯಾರು ಕೊಟ್ಟಾರ?
ಯಾರು ಗಿಫ್ಟ್ ಮಾಡಿದ್ದ?
ಇಲ್ಲೇನಾರು ಟಿವಿ ನೋಡ್ಕೊ ಹೋಗೋಣ
ಗಿಫ್ಟ್ ಮಾಡಿದವ್ರು ಯಾರು ಅಂತ?
ಬಾ. ಟಿವಿ
ಆ ದೊಡ್ಡದಾಗ ಹಂಗ್ ಮುಂದಕ್ಕೆ ಹಾಕಿಸ್ಕೊಂಡಿದ್ರಲ್ಲ, ಒಳ್ಳೆ ದೃಷ್ಟಿ ಕೊಡ್ತಾರ.
ಆಯ್ತು ಬಾ, ಟಿವಿ ವಿಚಾರ ಮಾಡೋಣ.
ಓ ಗೈಸ್ ನೋಡಿ, ಹಿಂಗೆ ಜನಗಳು.
ಇಲ್ಲೇ ಕೇಳೋಣ, ಇಲ್ಲ ಕೇಳೋಣ.
ಗೈಸ್, ನಮ್ಮ ಮನೆಗೆ ಟಿವಿ ಬೇಕಂತೆ, ಬನ್ನಿ ನೋಡೋಣ.
ನೀವು ಯಾವುದೇ ಕಂಪ್ನಿ L G, Sony, Samsung top three brands ಅಲ್ಲಿ ಯಾವುದೇ ತಗೊಂಡ್ರು ಪ್ಯಾನಲ್ ಬಂದು ನಿಮ್ ಸೋನಿ, ಸ್ಯಾಮ್ಸಂಗ್ ಅವ್ರದೇ ಸಿಗೋದು.
ಇದು ಗ್ಯಾರಂಟಿ ವಾರಂಟಿ?
ಈ ಕಂಪ್ಲೀಟ್ ತ್ರೀ ಇಯರ್ಸ್ ಇದೆ ಮೇಡಮ್. ಕಂಪ್ಲೀಟ್ ತ್ರೀ ಇಯರ್ಸ್ ಅಂದ್ರೆ ಪ್ಯಾನಲ್, ಸೌಂಡು, ಅಂದ್ರೆ ಸ್ಪೀಕರ್ ಮತ್ತೆ ಕಂಪ್ಲೀಟ್ ಬೋರ್ಡ್ ಎಲ್ಲದಕ್ಕೂ ಸೇರಿಸಿ ತ್ರೀ ಇಯರ್ಸ್ ಇದೆ.
ಇದು ಎಷ್ಟು ಇಂಚಿದು?
ಇದು ಫಿಫ್ಟಿ ಫೈವ್ ಇಂಚಸ್.
ಫಾರ್ಟಿ ತ್ರೀ ಯಾವ್ದು ಬರುತ್ತೆ?
ಈ ಸೈಜ್.
ನಮಗೆ ಕಿತ್ತ ಒಂದು ಸ್ವಲ್ಪ ದೊಡ್ಡದು.
ಸಾಕು ನಿಮಗೆ ಫಾರ್ಟಿ ತ್ರೀ.
ನಮಗೆ ಕಣ್ಣಲ್ಲೇ ಹೋಗ್ಬಿಟ್ಟು ಅಲ್ಲ. ಸ್ಯಾಮ್ಸಂಗ್ ತಗೊಳ್ಳೋಣ ಇಲ್ಲ ಎಲ್ ಜಿ ತಗೊಳ್ಳೋಣ?
ನೋಡೋಣ, ವಿಚಾರಿಸೋಣ. ಸ್ಯಾಮ್ಸಂಗೇ ಬೆಸ್ಟ್ ಅಂತಾರಲ್ಲ.
ಅಲ್ಲ ಮೇಡಮ್, ನೀವು ಗೂಗಲ್ ಕಂಪೇರ್ ಮಾಡ್ಕೊಂಡು ನೋಡ್ಬೋದು. ಈಗ ಈಗ ಒಬ್ಬೊಬ್ರು ಒಂದೊಂದ್ ಥರ ಹೇಳ್ಬೋದು, ನನ್ಗೆ ಆ ಥರ ಗೊತ್ತಿಲ್ಲ ನೋಡಿ.
ಪ್ರೈಸಿಂಗು ಎಲ್ಲ ನೋಡ್ಬೇಕಲ್ಲ, ಎಲ್ಲ ಕಡೆ ನೋಡಿ ವಿಚಾರಿಸಿ.
ಆ, ನೀವು ಕಂಪೇರ್ ಮಾಡ್ತೀನಿ ಅಂತ ಅಂದ್ರೆ ಡೈರೆಕ್ಟ್ ಗೂಗಲ್ ಅಲ್ಲಿ ಯಾವ ಬ್ರ್ಯಾಂಡ್ ಯಾವ ಮಾಡಲ್ ನೋಡಿದ್ರೆ ಸರ್, ಇದು ಫಿಫ್ಟಿ ಫೋರ್ ಇಂದ ಸ್ಟಾರ್ಟ್.
ಇದೇನು ರೇಟ್ ಇದೆ?
ಕಂಪೇರ್ ಮಾಡ್ಬಿಟ್ಟೆ ನೋಡಿ ತಗೊಳ್ಳಿ, ಆ ಥರ ಏನಿಲ್ಲ
ಫಿಫ್ಟಿ ಫೋರಿಂದ ಸ್ಟಾರ್ಟು ಅಂದರೆ
ಇದು ಎಷ್ಟು ಇಂಚು?
ಸರ್. ಆದ್ರೆ ಇದ್ರ ಮಾಡಲ್ ಮೇಲೆ ಡಿಪೆಂಡ್ ಇರುತ್ತೆ. ನಿಮಗೆ ಸ್ಟಾರ್ಟಿಂಗ್ ರೇಂಜ್ ಬಂದು ಐವತ್ನಾಲ್ಕು ಸಾವಿರ ರೂಪಾಯಿಗೆ ಒಂದು ಟಿವಿ ಮಾಡಲ್ ಸ್ಟಾರ್ಟ್ ಆಗುತ್ತೆ, ಏಟ್ ಒನ್ ಡಬಲ್ ಜೀರೋ ಅಂತ.
ಹ್ಞೂ
ಅದು ಬಿಟ್ಟು ನೆಕ್ಸ್ಟ್ ಹೋಗ್ತೀನಿ ಅಂದ್ರೆ ಫಿಫ್ಟಿ ಸೆವೆನ್ ಆಗುತ್ತೆ. ಇದು ಬಂದು ಐವತ್ತೇಳು ಸಾವಿರ, ಸೆವೆನ್ ಸಿಕ್ಸ್ ಸಿಕ್ಸ್ ಜೀರೋ ಮಾಡಲು. ಇಲ್ಲ ಅಂತಂದ್ರೆ ಇದು top end double seven double zero.
ಅದನ್ನೇ ಹೇಳಿದ್ದು, best version ಯಾವುದು ಅಂತ.
ಟಾಪೇ ಹೇಳ್ರಿ, ಪರವಾಗಿಲ್ಲ.
Top ಬೇಕು ಅಂದ್ರೆ ಇದು ಅರವತ್ಮೂರು ಸಾವಿರ ಆಗುತ್ತೆ.
ಹಾಂ, ಟಾಪ್ ಎಲ್ಲ ಫೀಚರ್ಸ್ ಇರುತ್ತಾ?
ಎಲ್ಲ ಫೀಚರ್ಸ್ ಇರುತ್ತೆ
ಏನಿರುತ್ತೆ ಅಂತದ್ದು? ಟೆನ್ ತೌಸಂಡ್ ಡಿಫ್ರೆನ್ಸ್ ಆಗೋ ಫೀಚರ್ಸ್ ಏನಿದೆ ಎಕ್ಸ್ಟ್ರಾ?
ಅದೇ ಏನೇನು
ಮೇಡಮ್. ಈಗ ಸ್ಟಾರ್ಟಿಂಗ್ ಅಲ್ಲಿ ತಗೋತೀನಿ ಅಂತಂದ್ರೆ ವಾಯ್ಸ್ ಕಂಟ್ರೋಲ್ ಬಂದು ಬಿಕ್ಸ್ಬಿ ಓನ್ಲಿ ಸಿಗುತ್ತೆ ಸ್ಯಾಮ್ಸಂಗ್ ಅಲ್ಲಿ. ನೀವು ಹೈಯರ್ ಎಂಡ್ ಹೋಗ್ತೀನಿ ಅಂತಂದ್ರೆ ಬಿಕ್ಸ್ಬಿನೂ ಸಿಗುತ್ತೆ, ಅಲೆಕ್ಸಾನು ಸಿಗುತ್ತೆ. ವಾಯ್ಸ್ ವಾಯ್ಸ್ ಕಮಾಂಡ್ ಹೌದು, ಆ, ಅದೇ ಅಮೆಝಾನ್ ಅಲೆಕ್ಸಾನು ಸಿಗುತ್ತೆ.
ಅಲೆಕ್ಸ್ ವಾಯ್ಸ್
ಅದ್ರ ಜೊತೆಗೆ ಇದು seven double seven double zero model ಬಂದು ನಿಮಗೆ ವಿತ್ ಸೋಲಾರ್ ಸೆಲ್ ರಿಮೋಟ್ ಅಂತ ಬರುತ್ತೆ. ಸೋಲಾರ್ ಸೆಲ್ ರಿಮೋಟ್ ಅಂತ ಅಂದ್ರೆ ನಿಮ್ಮ ಮನೆ ಲೈಟ್ ಬೆಳಕು ಏನಿರುತ್ತೆ ಅದಕ್ಕೆ ರೀಚಾರ್ಜ್ ಆಗುತ್ತೆ. ಹಂಗೂ ರೀಚಾರ್ಜ್ ಡೌನ್ ಆಯ್ತು ಅಂದ್ರೆ ಮೊಬೈಲ್ ಕೇಬಲ್ ಇಂದಾನೆ ನೀವು ರೀಚಾರ್ಜ್ ಮಾಡ್ಬೋದು. ಸೆಲ್ ಸೆಲ್ಸ್ ಹಾಕೋ ಅವಶ್ಯಕತೆ ಇರಲ್ಲ.
ಏನಕ್ಕೆ
ರಿಪೀಟೆಡ್ ರಿಮೋಟ್ ಅಲ್ಲಿ ಸೋಲಾರ್ ಇರುತ್ತೆ ಹ್ಮ್ ರಿಮೋಟ್ಗೆ ಅದೊಂದು ಬರುತ್ತೆ ನಿಮ್ಗೆ.
ರಿಮೋಟ್ಗೆ
ಅದೇ ರಿಮೋಟ್ ವೈಸೇನೆ ಆಲ್ಮೋಸ್ಟ್ ಪ್ರೈಸು ವೇರಿಯೇಷನ್.
ಅಷ್ಟೇ. ಅಲೆಕ್ಸಾ ಎಲ್ಲ ಇವ್ರಿಗೇನು ಬೇಕಾಗಲ್ಲ.
ರಿಮೋಟ್ಗೆ
ಅದು ಬಿಟ್ಟು ಅದ್ರ ಡೌನ್
ನೀವು ಹೈಯರ್ ಎಂಡ್ ಅಂದ್ರೆ ಅಷ್ಟೇನೆ, ಅಷ್ಟೇ ಡಿಫ್ರೆನ್ಸ್ ಬರುತ್ತೆ. ನಿಮ್ ಪ್ಯಾನಲ್ ಎಲ್ಲ ಸೇಮ್ ಬರುತ್ತೆ.
ಇದಕ್ಕಿಂತ ನೆಕ್ಸ್ಟ್ ಎಲ್ಲಿನೆಲ್ಲ ಸೇಮ್ ಅಲ್ಲ, I mean ಇದಕ್ಕಿಂತ ನೆಕ್ಸ್ಟ್ ಬಾಟಮ್
ಇದಕ್ಕಿಂತ ನೆಕ್ಸ್ಟ್ ಅಂದ್ರೆ ಕ್ಯೂ ಎಲ್ ಇ ಡಿ ಹೋಗ್ಬೇಕು ನೀವು. ಬಾಟಮ್ ಅಂದ್ರೆ ಸೆವೆನ್ ಸಿಕ್ಸ್ ಸಿಕ್ಸ್ ಇರೋ ತಗೊಳ್ಳಿ. ಇದು ಅಷ್ಟೇ ಸೇಮ್ ಬರುತ್ತೆ. ಅಮೆಝಾನ್ ಅಲೆಕ್ಸಾ ಬರಲ್ಲ, ಸೋಲಾರ್ ಸೆಲ್ ರಿಮೋಟ್ ಬರಲ್ಲ. ಫಿಫ್ಟಿ ಸೆವೆನ್ ಆಗುತ್ತೆ
ಫಿಫ್ಟಿ ಸೆವೆನ್. ಬೆಸ್ಟ್ ಪ್ರೈಸ್ ಮಾಡ್ಕೊಡ್ತೀನಿ ಅಂದರೆ
ಸೆವೆನ್ ಸಿಕ್ಸ್ ಸಿಕ್ಸ್ ಜೀರೋ. ಅದು ನಿಮಗೆ ಮಾಡಲ್ ಇದೆ ಫೈನಲ್ ಅಂತಂದ್ರೆ ಅಲ್ಲಿ ಫೈನಲ್ ರೇಟ್ ಮಾಡ್ಕೊಡ್ತಾರೆ.
ಎಲ್ಲ ಮಾಡ್ತಾನ
ಹ್ಞೂ Seven six six zero ಅಂತ.
ಯಾವುದಿದು model? Seven six six zero
ಇದು
ಇದು double seven double zero.
Double Double zero.
double seven.
ಇದು ರೇಟ್ ಎಷ್ಟು?
ಅದೇ ಇದು ಸೆವೆನ್ ಜೀರೋ, ಅದು ಸಿಕ್ಸ್ ಜೀರೋ.
ಎಷ್ಟು ರೇಟು?
ಇದು ಸಿಕ್ಸ್ಟಿ ತ್ರೀ,
ಸಿಕ್ಸ್ಟಿ ತ್ರೀ.
ಆರು ಸಾವಿರ ರೂಪಾಯಿ ಡಿಫ್ರೆನ್ಸ್.
ಇದು ಇದೇ ಟಾಪ್ ಮಾಡಲಾ?
ಇದಕ್ಕಿಂತ ನೆಕ್ಸ್ಟ್ ನೀವು ಕ್ಯೂ ಎಲ್ ಇ ಡಿ ಹೋಗಬೇಕು.
ಕ್ಯೂ ಎಲ್ ಇ ಡಿ ಅಂತ
ಅಂದ್ರೆ ನಿಮಗೆ ಈ ಪ್ಯಾನಲ್ ಏನ್ ನೋಡ್ತಿದ್ರ ಫೋರ್ ಕೆ ಪ್ಯಾನಲ್, ಅದಕ್ಕಿಂತ ಇನ್ನೂ ಕ್ಲಾರಿಟಿ ಜಾಸ್ತಿ ಬರುತ್ತೆ.
ಹಾಂ
ಅದು ನಿಮಗೆ ಡ್ಯುಯಲ್ ಪ್ಯಾನಲ್ ಇರುತ್ತೆ, ಕ್ವಾಂಟಮ್ ಡಾಟ್ ಟೆಕ್ನಾಲಜಿ ಅಂತ ಬರುತ್ತೆ.
ಅದೇನು ಬೇಕಾಗಲ್ಲ.
ಹಾ, five
Fifty five inches.
Fifty five ತಾಳಂಕಲತಿ ಏನು ಕಾಣಕ್ಕಿಲ್ಲ.
ಓಹೋ, ದೊಡ್ಡದು.
ಅವಳದು ಕಾಣಕ್ಕಲ್ಲ, ನನಗೂ ಕಾಣಕ್ಕಲ್ಲ. ಕಣ್ಣು ಯಾಕೆ ಬೇಕು ಇರೋದಿದ್ರು
ಏನಿಲ್ಲ, ಎರಡರಲ್ಲೂ ಒಂದೇ ಫೀಚರು. ಇದರಲ್ಲಿ ಈಗ ನಾವು ಸಿರಿನ್ ಕರಿತೀವಲ್ಲ, ಹಂಗೆ ಅಲೆಕ್ಸಾ ವರ್ಕ್ ಆಗುತ್ತೆ ಅನ್ಸತ್ತೆ ಅಷ್ಟೇ.
ಅಲೆಕ್ಸಾ ವರ್ಕ್ ಆಗುತ್ತೆ, ಹೌದು
ಏನು
ವರ್ಬಲಿ ಏನು ಹೇಳಿದ್ರು ಕೇಳತ್ತಾ?
ಆಗುತ್ತೆ ಆಗುತ್ತೆ. ಅಲೆಕ್ಸಾ, hi Alexa, hi Alexa ಅಂದ್ರೆ ಇವಾಗ ನಾವು ಮಾಡಿರಲ್ಲ, ಅದು ನಿಮ್ ಕಂಪ್ನಿಯವ್ರು ಬರ್ತಾರಲ್ಲ, ಅದನ್ನ ಸೆಟ್ ಮಾಡ್ಕೊಟ್ಟು ಹೋಗ್ತಾರೆ.
ಹೆಂಗೆ Shomi? ಹ್ಮ್ ನೀವು ಇಂಥ ಚಾನಲ್, ಏ ಈಗ ಶ್ವೇತಾ ನಿನ್ ಚಾನಲ್ ಹಾಕು ಅಂದ್ರೆ ಅದು ಹಾಕತ್ತೆ.
I L X ಅಂದ್ರೆ ಏನು? ಹಾಂ, ಹಂಗೆ ನಿನ್ನ ಮಗಂಗೆ ಅವೇ ಬೇಕಾಗಿರೋದು.
ಅಲೆಕ್ಸಾ ನಿನ್ ಚಾನಲ್ ಹಾಕು ಅಂದ್ರೆ ಹಾಕತ್ತೆ. ಜೀ ಕನ್ನಡ ಹಾಕು ಅಂದ್ರೆ ಜೀ ಕನ್ನಡ ಹಾಕತ್ತೆ.
ಹ್ಞೂ, ಮತ್ತೆ ಹಂಗೆ ಅಂಥವನ್ನೇ ಹುಡ್ಕಾನ. ಎದ್ದೋಗಿ ಹಾಕೊಳ್ಳೋದು ತಪ್ಪುತ್ತಾ?
ಇದು ಬೆಸ್ಟ್ ಪ್ರೈಸ್ ಮಾಡಿಸ್ಕೊಡಿ ಸರ್.
ಎಷ್ಟು ಕೇಳಿ ನೋಡೋಣ.
ಎಂಥ ಟಿ ವಿ ಅದು?
L G
ಹ್ಞೂ,
ಸ್ಮಾರ್ಟಾ?
ಸ್ಮಾರ್ಟ್.
ಬಿಡಿ, ಕೊಡೋಂಗಿದ್ರೆ ನಂಗೆ ಫೋನ್ ಮಾಡಿ, ನಾನು ಕೊಡಿಸ್ತೀನಿ ಅದು.
ಹೌದಾ? ಅದೇ ಅದು ಕೊಟ್ಬಿಟ್ಟೆ ಇದು ತಗೊಳ್ಳೋದು.
ಓಕೆ, ನೋ ಪ್ರಾಬ್ಲಮ್.
ಎಷ್ಟು ಗೊತ್ತದು?
ನೋಡಬೇಕದು ಅವರು.
ತರ್ಟಿ ಟೂ ಇಂಚಸ್ ಏನೋದು.
ನಾನೊಂದು ಅಡ್ರೆಸ್ ಹೇಳ್ತೀನಿ, ಅಲ್ಲಿಗೆ ಹೋದರೆ ಅವರು ಹೇಳ್ತಾರೆ.
ಸ್ವಾಮಿ ಮಠ ಇದೆಯಲ್ಲ, ಹಾಂ, ಅಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟು ರೈಟಿಗೆ ರವಿ ಅಂತ ಒಂದು ಶಾಪ್ ಇದೆ, ಅಲ್ಲಿಗೆ ಹೋಗಿ ಅವ್ರಿಗೆ ಕೊಡಿ, ಅವ್ರು ತಗೋತಾರೆ.
ಹ್ಞೂ ಅವ್ರ ಮನೆಗೆ ಬಂದು ಚೆಕ್ ಮಾಡ್ಕೋತಾರಾ ಅಥವಾ?
ಮನೆಗೆ ಬಂದು ಚೆಕ್ ಮಾಡ್ಕೊಡ್ ಕಳಿಸ್ತೀನಿ ಬೇಕಾದ್ರೆ.
ಈಗ ಪ್ರೀವಿಯಸ್ ಏನು ಹೋಗಿದ್ವಲ್ಲ ಗೈಸ್, ಅದು ಲೋಕಲ್ ಶಾಪು ಚನ್ನರಾಯಪಟ್ಟಣ ಅವ್ರದ್ದೇ. ಇವಾಗ ಏನು ಬಂದಿದ್ದೀವಲ್ಲ ಇದು ಗಿರಿಯಾಸು, ನಿಮಗೆ ಗೊತ್ತು ಇಲ್ಲೆಲ್ಲ ಒನ್ ಟು ಡಬಲ್ ರೇಟು. ಅದನ್ನು ಹೇಳೋದು ಬೇಕಾಗಿಲ್ಲ, ಬನ್ನಿ ನೀವೇ ನೋಡಿರಂತೆ ಏನೇನು ಪ್ರೈಸ್ ಹೇಳ್ತಾ ಇದ್ದಾರೆ ಅಂತ.
ಇದು I R madam.
ಹಾಂ,
ಇದು ನಿಮಗೆ I R ಅಲ್ಲಿ ನಿಮಗೆ ತುಂಬಾ ಮಾಡಲ್ ಬರುತ್ತೆ, ಮೂರು ಮಾಡಲ್ ಬರುತ್ತೆ. ಇದು ಸ್ಟಾರ್ಟಿಂಗ್ ಇದು ಫೋರ್ ಕೆ ಮಾಡಲ್ಲು, ಇದಕ್ಕಿಂತ ಅಡ್ವಾನ್ಸ್ ಅಂದ್ರೆ ಕ್ಯೂ ಎಲ್ ಇ ಡಿ ಅಂತ ಬರುತ್ತೆ. ಇವೆರಡು ನಿಮಗೆ ಕ್ಯೂ ಎಲ್ ಇ ಡಿ ಸೆಗ್ಮೆಂಟ್ ಬರುತ್ತೆ. ಅದೇ ಮಾಡಲ್ ಫಿಫ್ಟಿ ಫೈವ್ ಇಂಚಸ್, ಅದ್ರಲ್ಲಿ ನಿಮಗೆ ಮಾಡಲ್ ಡಿಪೆಂಡ್ ಬರುತ್ತೆ.
ಗೊತ್ತು.
ಇದು ಫೋರ್ ಕೆ ಮಾಡಲ್. ಇದಾದ್ರೆ ನಿಮಗೆ seventy two four ninety M R P ಇದೆ. ಇನ್ನು ಅದು ಎಮ್ ಆರ್ ಪಿ, ಅದು ಆಫರ್ ಪ್ರೈಸ್ ಮಾಡಿಸ್ಕೊಡ್ತೀವಿ.
ಹೇಳಿ ಸರ್.
ನೋಡ್ಕೊಂಡು ಮಾಡ್ಕೊಡು.
ಅದೇ ಐಆರ್ ನಿಮಗೆ ಫೋರ್ ಕೆ ಟಿವಿ ಅಂದ್ರೆ ಈ ಮಾಡಲ್ ಬರುತ್ತೆ madam. Seventy two four ninety fully Google T V ಬರುತ್ತೆ. ಇದು ನಿಮಗೆ ಅದಕ್ಕಿಂತ higher end.
So Samsung T V ಇದೆಯಾ?
ಸ್ಯಾಮ್ಸಂಗ್ ಇದೆ.
ಅಲ್ಲಿದೆಯಾ ಇಲ್ಲಿದೆಯಾ? ಅಲ್ಲಿದೆಯಾ? ಅಲ್ಲಿಗೆ ಹೋಗೋಣ ಬರ್ಬೋದು.
ಸ್ಯಾಮ್ಸಂಗ್ ಪ್ಯಾನಲ್ ಕಂಪ್ಲೇಂಟ್ ಇದೆ ಕಣಮ್ಮ, ಬೇಡ.
ಹೌದಾ?
ಎಲ್ ಜಿ ಇಲ್ಲ ಸೋನಿ ಇಲ್ಲ ಎಲ್ ಜಿ ತಗೊಳ್ಳಿ, ಚೆನ್ನಾಗಿದೆ. ಪ್ಯಾನಲ್ಲು ಸಿಕ್ಕಾಪಟ್ಟೆ ಕಂಪ್ಲೇಂಟ್ ಬರ್ತಾ ಇದೆ ಈಗ. ಬೇರೆ ಏನಿಲ್ಲ, ಪ್ಯಾನಲ್ಲೇ ಹೋಗ್ಬಿಡುತ್ತೆ.
ಒಬ್ರು ಅಲ್ಲಿ ಅದು ಚೆನ್ನಾಗಿದೆ ಅಂತಾರೆ, ಒಬ್ರು ಇದು ಚೆನ್ನಾಗಿದೆ ಅಂತಾರೆ.
ನನಗೇನಿಲ್ಲ, ಅದು ಐತೆ ಕೊಡ್ತೀನಿ. ನನಗೆ ನಾವು ತರಿಸ್ಕೊಡ್ತೀನಿ ನಿನಗೆ ಬೇಕಾದ್ರೆ.
ಅಲ್ಲ, ಎಲ್ ಜಿಲೇ ತಗೋತೀವಿ ನಾವು ಆಲ್ಮೋಸ್ಟು.
ಎಲ್ ಜಿಲಿ ಚೆನ್ನಾಗಿದೆ, ಪ್ಯಾನ್ ಕಂಪ್ಲೇಂಟ್ಸ್ ಇಲ್ಲ. ಹಂಗಾಗಿ ನಮ್ಮ ಸ್ನೇಹಿತರಾಗೋದು ಹೇಳ್ತೀನಿ, ಇಲ್ಲ ಹೇಳಕ್ ಹೋಗಲ್ಲ. ಅದೇ ಕೊಡ್ತೀನಿ, ಅದೇ ಬೇಕಾದ್ರೆ ಅದೇ ಕೊಡ್ತೀನಿ.
ಗೈಸ್ ಬಂದ್ವು ಮನೆಗೆ, ಘಮ ಘಮ ಅಂತ ಇದೆ, ಹೊಟ್ಟೆನೂ ಹಸಿತಾ ಇದೆ. ಬನ್ನಿ ಊಟ ಮಾಡೋಣ. ಬಿರಿಯಾನಿ ಮೂಗಿಗೆ ಬಡಿತಾ ಇದೆ.
ಚಿಂಟು,
ಚಿಂಟು ಬಾ, ಬೇಗ ಊಟ ಮಾಡೋಣ.
ನನಗೆ ಓಸಿ
ಟಿವಿ ಟಿವಿ ನೋಡ್ಕೊ ಬಂದ್ವು.
ಟಿವಿ ತಂದ.
ನಿಮಗೆ ಒಂದು ಸ್ವಲ್ಪ ಬುದ್ಧಿ ಕಡಿಮೆ.
ಹಾ, ಗೊತ್ತಾದ
ಎಲ್ಲಿ ಯಾವುದು
ಇಲ್ಲಿ ಇಲ್ಲಿ ಇಲ್ಲಿ
ಅಂದವೇ
ಸೋನಿ?
ಅಲ್ಲ, ಸ್ಯಾಮ್ಸಂಗ್.
ನನ್ನನ್ನು ಬಿಟ್ಟು ಹೋದ್ರಿ ಅಲ್ವಾ?
ಬಾ ಅಂತ ಕರೆದು
ಕರೀಲಿಲ್ವಾ ನಿನ್ನ?
ಏ, ನನ್ಗೆ ಹೇಳ್ಬೇಕಿತ್ತು ಕೆಲ್ಸ ಐತೆ ಅಂತ, ಅದಕ್ಕೆ ಅಂತ.
ನನಗೂ ನನ್ಗೂ ನನ್ಗೂ
ನೀವ್ ಹಿಂಗ್ ನಾಟಕ ಆಡ್ತೀರಾ?
ಏನ್ರಿ ಅದಕ್ಕೆ ಅರ್ಜೆಂಟ್ ಇದ್ದಿದ್ದು?
ಏ, ನನ್ಗೆ ಹೇಳಿದಿದ್ರೆ ನಾನು ನೆಟ್ಟಗಿರೋ ನನ್
ಗೈಸ್ ಎಲ್ಲಾರು ಈಗ ನೋಡಿ, ಇವನು ಹಿಂಗ್ ಕಿರ್ಚ್ಕೋತಾವನೆ, ನಮ್ಮಮ್ಮ ಹಂಗ್ ಕಿರ್ಚ್ಕೋತಾವ್ರೆ.
ನೀನು ಅಮ್ಮ, ನೀವು ಚೆನ್ನಾಗಿರೋ ತಗೊಳಲ್ಲ, ನನ್ಗೆ ಗೊತ್ತು. ನೀವು ಅದು ಸ್ಕ್ರೀನ್, ಅದು ಸೋನಿ ಎಷ್ಟು ಚೆನ್ನಾಗಿ ಕಾಣುತ್ತೆ.
ಸ್ಯಾಮ್ಸಂಗ್
ಹ್ಮ್.
ನಾನು ಊಟ ಮಾಡ್ತೀನಿ, ಹೆಂಗಾರ ಮಾಡ್ಕೊಂಡು ಯಾರು.
ಎಷ್ಟ್ರದು?
Fifty five.
ಎಷ್ಟು ಇಂಚು?
Fifty five.
ಇಂಚ? ಎಷ್ಟು ದುಡ್ಡು?
ಎಷ್ಟು ದೊಡ್ಡ ಬರುತ್ತೆ.
ಆಯ್ತು, ಎಷ್ಟು ದುಡ್ಡು?
ಹ್ಞೂ Sixty thousand.
ಎಷ್ಟು? ಪರವಾಗಿಲ್ಲ.
ಎಲ್ಲಿ ಮಡಗಿದ್ರು ನಂಗೆ?
ಎಲ್ ಜಿನಾ?
Samsung.
Samsung? Samsung ಅಷ್ಟು ಚೆನ್ನಾಗಿರಲ್ಲ ಅಮ್ಮ. ನೀವು ನೀವು ಒಂದು ನೆಟ್ಟಗಿರೋ ಬ್ರ್ಯಾಂಡ್ ತಗೊಳಲ್ಲ ಅಮ್ಮ, ಎಲ್ಲ ಯೂಸ್ಲೆಸ್ ಬ್ರ್ಯಾಂಡು. ಇದು ಎಲ್ ಜಿ ತಗೋಬೇಕು, ಹೈಯರ್ ತಗೋಬೇಕು, ಲಾಯ್ಡ್ ತಗೋಬೇಕು.
ಎಲ್ ಜಿಗೆ ಹೋಗುವಂತೆ.
ಹಾ, ಇನ್ನೇನು ಎಲ್ ಜಿ.
ಅಲ್ಲಿ ಅಡ್ವಾನ್ಸ್ ಮಾಡಿ ಬಂದ್ವಲ್ಲ, ಪ್ರಾಸೆಸ್ ಮಾಡಿ.
ನೀವು ಏನು, ನೀವು ಹೋಗಿ ಅಮ್ಮ. ನೀವೆಲ್ಲ ನೀವು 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 ಅದೆಲ್ಲ ಮೈಕ್ರೋ
ಏ ಬಾರೆ.
ಇದೇನಿದು?
ಮೈಕ್ರೋ ಮ್ಯಾಕ್ಸು ಅವೆಲ್ಲ ಚೆನ್ನಾಗಿರಲ್ಲ.
ಮೈಕ್ರೋಮ್ಯಾಕ್ಸ್ ಯಾರು ತಗೋತಾ ಇರೋದು?
ಅಲ್ಲ ಅಂತ ಹೇಳಿದ್ದು ಬ್ರ್ಯಾಂಡು ಹ್ಯುಂಡೈ.
ಹೋಂಡಾ ಅಲ್ಲ, ಸ್ಯಾಮ್ ಸ್ಯಾಮ್ಸಂಗ್ ಹೆಂಗ ಯಾಕೋ ಚೆನ್ನಾಗಿರಲ್ಲ.
ಯಾಕನೇ ಇದು? ಏ ಲೋಟ ತೊಳೆದಿದ್ಯಾ ನೋಡ.
ಅಷ್ಟು ಚೆನ್ನಾಗಿರಲ್ಲ, ಯಾರು
ಅಂತ ಹೇಳಿ ನಂಗೆ ಸುಮ್ಮನೆ ತಲೆ ತಿನ್ಬೇಡಿ ನೀವೆಲ್ಲ.
ನೋಡ, ಸೊಪ್ಪು ಗಿಪ್ಪು ಏನೇನೈತೆ ನೋಡು.
ತಗೊಳಲ್ಲ ಅವ. ಎಲ್ಲಿ? ಯಾವ ಅಂಗಡಿ?
ಬಿಡಿ, ನನ್ಗಾಯ್ತಲ್ಲ.
ಅಲ್ಲಿ Loyal market, Loyal market, yellow market,
ಯಾರಿಗಾರ ನೀನಾದ್ರೂ ಅಷ್ಟೇ, ನಾನಾದ್ರೂ ಅಷ್ಟೇ,
ಎಲ್ಲೋ ಮಾರ್ಟಲ್ಲಿ ತಗೊಂಡ್ರ?
yellow market, yellow mart ಕೆಳಗೆ.
cleanness is very important.
ಗೊತ್ತು, ಸ್ಮಾರ್ಟ್ ಬೈ.
ಹ್ಞೂ ಸ್ಮಾರ್ಟ್ ಬೈ ಅಲ್ಲ, ಲೋಕಲ್ ಶಾಪ್.
ಅಥವಾ ನೀವು ನೀವು ಸುಮ್ಮನೆ ಅದೆಲ್ಲ ಅಮ್ಮ ಚೆನ್ನಾಗಿರೋ ತಗೊಳ್ಳೋದು ಬಿಟ್ಟು.
ನೋಡೆ.
ಹ್ಞೂ Guys, biryani,
ನಾವು ದೀಪಾವಳಿಗೆ ಅಂತ ತಗೊಳಲ್ಲ.
mutton biryani guys, yummy yummy.
Deepavali
ಹೆಂಗಿದೆ ನೋಡಿ, ಜ್ಯೂಸಿ ಜ್ಯೂಸಿ.
ಏನು ಬೇಡ.
ಬನ್ನಿ ಬಾರ್ಸೋಣ, ಫಸ್ಟ್ ಊಟ ಮಾಡೋಣ.
ಬೇಗ ಬೇಗ.
ಎದ್ರುಕೊಂಡು ಎದ್ರುಕೊಂಡು ನನ್ನನ್ನು ಕರೀತಾವ್ರೆ.
ಭ್ರಮೆ.
ಗೈಸ್ ನೋಡಿ, ಮಟನ್ ಚಾಪ್ಸ್ ನಲ್ಲಿ ಮೂಳೆ ಚಿಂಟುಗೆ.
ಹ್ಮ್.
ನಿಮ್ಮ ಅಪ್ಪಂಗೆ ಹಾಕೊಡ್ತೀನಿ, ನೀವು ಹಾಕೊಂಡು.
ಆ, ಬನ್ನಿ ತಿನ್ನೋಣ ಗೈಸ್. ಬನ್ನಿ, ಮಟನ್ ಬಿರಿಯಾನಿ ಬಾರ್ಸೋಣ.
ಏನ್ ಬೇಕು ನಿಂಗೆ?
ಗೈಸ್, ಇವತ್ತಿನ ವ್ಲಾಗು ಇಷ್ಟೇ ಗೈಸ್. ಆ್ಯಕ್ಚುಲಿ ನನಗೆ ಕ್ಯಾಪ್ಚರ್ ಮಾಡೋ ಮನಸ್ಸೇ ಇರಲಿಲ್ಲ, ಏನೋ ಗೊತ್ತಿಲ್ಲ, ಮೈಂಡ್ ಫುಲ್ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು. ಅಂಥದ್ರಲ್ಲೂ ಸ್ವಲ್ಪ ಮೈಂಡ್ನ ಸ್ಟೇಬಲ್ ಮಾಡಿಕೊಂಡು ಸಮ್ಟೈಮ್ಸ್ ಕೆಲವೊಂದನ್ನು ಕ್ಯಾಪ್ಚರ್ ಮಾಡಿ ಒಂದು ವ್ಲಾಗ್ ಅಂತ ಮಾಡಿ ಹಾಕಿದ್ದೀನಿ. ಸೊ ನಿಮಗೆಲ್ಲ ಹೇಗನ್ನಿಸ್ತು ಅಂತ ನೀವು ಹೇಳಿ ಆಯಿತಾ, ಕಮೆಂಟ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys.